ನಮಸ್ಕಾರ. ನಮ್ಮ ಇಂದಿನ ವಿಷಯ ವೆರಾ ರೂಬಿನ್, ಡಾರ್ಕ್ ಮ್ಯಾಟರ್ ಪತ್ತೆ ಹಚ್ಚಿದ ಆದರೆ ನೊಬೆಲ್ ಪ್ರಶಸ್ತಿ ವಂಚಿತೆ. ಈ ವಿಶ್ವ ಅಂದರೆ ಏನು ಅಂತ ತಿಳಿಯೋದಕ್ಕೆ ಮನುಷ್ಯ ಹಲವಾರು ದಾರಿಗಳಲ್ಲಿ ಪ್ರಯತ್ನ ಮಾಡಿದ್ದಾನೆ. ಅವುಗಳಲ್ಲಿ ಅತ್ಯಂತ ಯಶಸ್ವಿಯಾದುದು ವಿಜ್ಞಾನದ ದಾರಿ. ವಿಜ್ಞಾನ ವಿಶ್ವವನ್ನು ಅರಿತುಕೊಳ್ಳೋದಕ್ಕೆ ತನ್ನದೇ ಆದ ಕಟ್ಟುನಿಟ್ಟಿನ ಮಾರ್ಗದ ಮೂಲಕ ಸತತವಾಗಿ ಎಣಗುತ್ತೆ. ಈ ಯತ್ನದಲ್ಲಿ ಸಾಕಷ್ಟು ಯಶಸ್ಸು ಸಿಕ್ಕಿದೆ. ಆದರೂ ಕೂಡ ವಿಶ್ವ ಕುರಿತಾಗಿ ವಿಜ್ಞಾನಕ್ಕೆ ಇನ್ನೂ ಗೊತ್ತಿಲ್ಲದ ಹಲವು ಸಂಗತಿಗಳಿದ್ದಾವೆ. ಕಾಸ್ಮಾಲಜಿ ಅಥವಾ ವಿಶ್ವವಿಜ್ಞಾನ ಕಳೆದ ನೂರು ವರ್ಷಗಳಲ್ಲಿ ವಿಶ್ವ ಕುರಿತಾಗಿ ಹೊಸ ಸಂಗತಿಗಳನ್ನ ತಿಳಿಸ್ತಾನೇ ಇದೆ. ವಿಶ್ವವಿಜ್ಞಾನ ಅಥವಾ ಕಾಸ್ಮಾಲಜಿ ವಿಶ್ವವನ್ನು ಭೌತಿಕ ಸತ್ಯ ಅಂತ ಪರಿಗಣಿಸಿ ಇದು ಹಲವು ನೈಸರ್ಗಿಕ ನಿಯಮಗಳ ಮೂಲಕ ವ್ಯಕ್ತವಾಗ್ತದೆ ಅಂತ ಒಪ್ಪುತ್ತೆ. ಎಡ್ವರ್ಡ್ ಹಬಲ್ ನೂರು ವರ್ಷಗಳ ಹಿಂದೆ ವಿಶ್ವದಲ್ಲಿ ನೂರಾರು ಬ್ರಹ್ಮಾಂಡ ಅಂದರೆ ಗ್ಯಾಲಕ್ಸಿಗಳಿದ್ದಾವೆ, ಅವು ಒಂದರಿಂದ ಇನ್ನೊಂದು ದೂರ ಸರಿತಾ ಇದ್ದಾವೆ, ವಿಶ್ವ ಹಿಗ್ತಾ ಇದೆ ಅಂತ ತೋರಿಸಿದ್ದು ವಿಶ್ವ ಕುರಿತಾಗಿ ನಾವು ಪಡೆದ ಮೊದಲ ಕ್ರಾಂತಿಕಾರಕ ತಿರುವಾಗಿತ್ತು ಅಂತ ಹೇಳ್ಬಹುದು. ವಿಶ್ವ ಹಿಗ್ತಾ ಇರೋದ್ರಿಂದ ಕಾಲದಲ್ಲಿ ಹಿಂದಕ್ಕೆ ಸಾಗಿದಂತೆ ಅದರ ಗಾಗ್ತಾ ಚಿತ್ಗಾಗ್ತಾ ಹೋಗಿ ಕೊನೆಗೆ ಒಂದು ಬಿಂದುವಿನಲ್ಲಿ ಕೊನೆಗೊಳ್ಳುತ್ತೆ. ಬಿಂದು ಸ್ಥಿತಿಯಲ್ಲಿದ್ದ ವಿಶ್ವ ಸಿಡಿದು ಹಿಗ್ಗೋದಕ್ಕೆ ಪ್ರಾರಂಭ ಆಯಿತು. ಈ ಮಹಾ ಸಿಡಿತ ಅಥವಾ ವಿಶ್ವ ಬಿಗ್ ಬ್ಯಾಂಗ್, ಆ ಮಹಾ ಸಿಡಿತ ಅಥವಾ ಬಿಗ್ ಬ್ಯಾಂಗ್ ವಿಶ್ವದ ಹುಟ್ಟು ವಿನಾಶಕ್ಕೆ ಕಾರಣ ಅನ್ನೋದು ಸದ್ಯಕ್ಕಿರುವ ವೈಜ್ಞಾನಿಕ ತಿಳುವಳಿಕೆ. ಮಹಾ ಸಿಡಿತ ಅಂದರೆ ಬಿಗ್ ಬ್ಯಾಂಗ್ ವಾದವನ್ನು ಬೆಂಬಲಿಸೋದಕ್ಕೆ ಹಲವಾರು ಪುರಾವೆಗಳು ದಕ್ಕಿದ್ದಾವೆ. ಆದರೆ ಈ ಪುರಾವೆಗಳು ವಿಶ್ವ ಹೇಗೆ ಕ್ರಿಯಾಶೀಲವಾಗಿದೆ, ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಕುರಿತಾಗಿ ನಮಗೆ ಎಲ್ಲದನ್ನೂ ತಿಳಿಸೋದಿಲ್ಲ. ಕಾಲದೇಶಗಳಲ್ಲಿ ಕ್ರಿಯಾಶೀಲವಾಗಿರುವ ನಾಲ್ಕು ಮೂಲಬಲಗಳು ವಿಶ್ವದಲ್ಲಿರುವ ಎಲ್ಲ ನಿಯಮಗಳಿಗೆ ಕಾರಣವಾಗಿದ್ದಾವೆ. ಗುರುತ್ವ ಅಂದರೆ ಗ್ರಾವಿಟಿ, ವೈದ್ಯುತ್ ಕಾಂತೀಯತೆ ಎಲೆಕ್ಟ್ರೋಮ್ಯಾಗ್ನೆಟಿಸಮು, ಪ್ರಬಲ ಮತ್ತು ಕ್ಷೀಣ ಬೈಜಿಕ ಅಂದರೆ strong and weak nuclear forces ಎನ್ನುವ ನಾಲ್ಕು ಮೂಲ ಬಲಗಳಿಂದ ವಿಶ್ವದಲ್ಲಿ ನಡೆಯುವ ಯಾವುದೇ ಘಟನೆಯನ್ನು ವಿವರಿಸೋದಕ್ಕೆ ಸಾಧ್ಯ ಆಗಬೇಕಾಗಿತ್ತು. ಆದರೆ ವಾಸ್ತವ ಸ್ಥಿತಿ ಆಗಿಲ್ಲ. ವಿಶ್ವ ಏಕೆ ಮತ್ತು ಹೇಗೆ ಎಲ್ಲಿಗೆ ಹಿಗ್ತಾ ಇದೆ ಅನ್ನೋದು ಸೇರಿದಂತೆ ವೀಕ್ಷಣೆ ಮಾಡಿರುವ ಹಲವು ವಿಶ್ವಮಟ್ಟದ ಘಟನೆಗಳಿಗೆ ವಿಜ್ಞಾನಕ್ಕೆ ಈವರೆಗೂ ಕಾರಣಗಳು ಗೊತ್ತಾಗಿಲ್ಲ. ಈ ಹಿನ್ನೆಲೆಯಲ್ಲಿ ನಮಗೆ ಗೊತ್ತಿಲ್ಲದ ಡಾರ್ಕ್ ಮ್ಯಾಟರು ಮತ್ತು ಡಾರ್ಕ್ ಎನರ್ಜಿ ಎನ್ನುವ ಎರಡು ಭೌತಿಕ ಸಂಗತಿಗಳಿಂದ ವಿಶ್ವದಲ್ಲಿ ನಮಗೆ ನಡೆಯುತ್ತಿರುವ ಎಲ್ಲವುದನ್ನು ವಿವರಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ ವಿಜ್ಞಾನಿಗಳು ಭಾವಿಸ್ತಾರೆ. ಇಲ್ಲಿ ಡಾರ್ಕ್ ಎಂದರೆ ಕಾಣದ, ಗೊತ್ತಿಲ್ಲದ ಅಂತ ಅರ್ಥ. ಡಾರ್ಕ್ ಮ್ಯಾಟರ್ ಅಂದರೆ ಅದನ್ನು ನಮಗೆ ಗೊತ್ತಿರುವ ಯಾವುದೇ ಅರಿವಿನಿಂದ ತಿಳಿಯೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಅದು ಬೆಳಕನ್ನು ಹೊರಸೂಸೋದಿಲ್ಲ, ಪ್ರತಿಫಲಿಸೋದಿಲ್ಲ ಅಥವಾ ಹೀರ್ಕೊಳ್ಳೋದಿಲ್ಲ. ಅದರ ಅಸ್ತಿತ್ವವನ್ನು ನಾವು ಅದರ ಗುರುತ್ವದ ಪರಿಣಾಮಗಳಿಂದ ಮಾತ್ರ ಅರಿಬಹುದು. ಗೊತ್ತಿಲ್ಲದ ಅಂದರೆ ಡಾರ್ಕ್ ಮ್ಯಾಟರ್ ಅಸ್ತಿತ್ವ ಕುರಿತಾಗಿ ವಿಜ್ಞಾನಿಗಳು ಗಂಭೀರವಾಗಿ ಚಿಂತಿಸುವಂತೆ ಮಾಡಿದ ಮಹಿಳಾ ವಿಜ್ಞಾನಿ ವೆರಾ ರೂಬಿನ್.
ಜುಲೈ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಹುಟ್ಟಿದ ವೆರಾ ರೂಬಿನ್ ಪ್ರೌಢಶಾಲೆಯಲ್ಲಿರಬೇಕಾದ್ರೆ ಆಕೆಯ ವಿಜ್ಞಾನದ ಶಿಕ್ಷಕ ನಿನಗೆ ವಿಜ್ಞಾನ ಒಗ್ಗೋದಿಲ್ಲ, ಆದ್ರಿಂದ ಕಲಾವಿದೆಯಾಗಂತ ಹೇಳಿರ್ತಾರೆ. ಶಿಕ್ಷಕನ ಮಾತನ್ನ ಕೇಳಿದ ವೆರಾ ರೂಬಿನ್ ಪ್ರಿನ್ಸ್ಟನ್ ವಿಶ್ವವಿದ್ಯಾಲಯದಲ್ಲಿ ಖಗೋಳ ವಿಜ್ಞಾನ ಓದೋದಕ್ಕೆ ಮುಂದಾದಾಗ ಲಿಂಗ ಅಲ್ಲಿದ್ದ ಲಿಂಗ ತಾರತಮ್ಯ ನೀತಿಗಳು ಅದಕ್ಕೆ ಅಡ್ಡಿಯಾಗ್ತವೆ. ಹಾರ್ವರ್ಡ್ ವಿಶ್ವವಿದ್ಯಾಲಯ ವೆರಾ ರೂಬಿನ್ಗೆ ಖಗೋಳ ವಿಜ್ಞಾನದಲ್ಲಿ ಪದವಿ ಪಡೆಯೋದಕ್ಕೆ ಅವಕಾಶವನ್ನು ನೀಡ್ತದಾದರೂ ಕೂಡ ಮದುವೆಯ ಸಿದ್ಧತೆಯಲ್ಲಿದ್ದಂಥ ವೆರಾ ರೂಬಿನ್ ಆ ಅವಕಾಶವನ್ನು ತಾವಾಗೆ ಬಿಟ್ಕೊಡ್ತಾರೆ. ನಂತರ ಕಾರ್ನೆಲ್ ವಿಶ್ವವಿದ್ಯಾಲಯದಲ್ಲಿ ಮುಂದೆ ಖ್ಯಾತರಾಗಿ ನೊಬೆಲ್ ಪ್ರಶಸ್ತಿ ಪಡೆದ ವಿಜ್ಞಾನಿಗಳ ಜೊತೆಗೆ ಖಗೋಳ ವಿಜ್ಞಾನವನ್ನು ಅಧ್ಯಯನ ಮಾಡುವ ಮತ್ತು ಕೆಲಸ ಮಾಡುವ ಅವಕಾಶ ಕೂಡ ಅವರಿಗೆ ದಕ್ಕುತ್ತೆ. ವೆರಾ ರೂಬಿನ್ನು ಕೆಂಟ್ ಫೋರ್ಡ್ ಅನ್ನುವ ಇನ್ನೊಬ್ಬ ವಿಜ್ಞಾನಿ ಜೊತೆ ಸೇರಿಕೊಂಡು ಆಕಾಶಗಂಗೆ ಆಚೆಗಿನ ಬ್ರಹ್ಮಾಂಡದಲ್ಲಿರುವ ತಾರೆಗಳು ಮತ್ತೆ ಅವುಗಳ ವೇಗವನ್ನು ಅಳೆಯುವ ಕಾರ್ಯವನ್ನು ಪ್ರಾರಂಭ ಮಾಡ್ತಾರೆ. ನ್ಯೂಟನ್ನ ನಿಯಮದ ಪ್ರಕಾರ ಬ್ರಹ್ಮಾಂಡದ ಕೇಂದ್ರದಿಂದ ದೂರ ಇರುವ ತಾರೆಗಳು ಸಮೀಪದ ತಾರೆಗಳಿಗಿಂತ ನಿಧಾನವಾಗಿ ತಿರುಗಬೇಕು. ಆದರೆ ವೆರಾ ರೂಬಿನ್ ಮತ್ತು ಕೆಂಟ್ ಫೋರ್ಡ್ ಮಾಡಿದ ಅಳತೆಗಳಲ್ಲಿ ಇವೆರಡು ಗುಂಪಿನ ತಾರೆಗಳ ವೇಗ ಒಂದೇ ಆಗಿರುತ್ತೆ. ನಮಗೆ ಗೊತ್ತಿರದಿರುವ ಭಾರವಾದ ದ್ರವ್ಯ ವಿಶ್ವದಲ್ಲಿ ಅಸ್ತಿತ್ವದಲ್ಲಿದೆ. ಇದರ ಪರಿಣಾಮದಿಂದ ಒಳ ಮತ್ತು ಹೊರ ಅಂಚಿನಲ್ಲಿರುವ ತಾರೆಗಳ ವೇಗ ಒಂದೇ ಆಗಿದೆ ಎನ್ನುವ ವಿವರಣೆಯನ್ನ ರೂಬಿನ್ನು ಕೊಡ್ತಾರೆ. ಮ್ಯಾಟರ್ ಎನ್ನುವ ಪದವನ್ನ ಮತ್ತೆ ಅದರ ಪರಿಕಲ್ಪನೆಯನ್ನ ಮೊಟ್ಟ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಮೂವತ್ತ ಮೂರರಲ್ಲಿ ಫ್ರಿಟ್ಸ್ ಸ್ಟಿಕಿ ಮಂಡಿಸಿರ್ತಾರಾದ್ರೂ ಕೂಡ ಅದಕ್ಕೆ ಯಾವುದೇ ಹೊರಗಿನ ಪುರಾವೆಗಳನ್ನ, ಸಾಕ್ಷ್ಯಗಳನ್ನ ಅವರು ಕೊಡದೇ ಇದ್ದಿದ್ರಿಂದ ವಿಜ್ಞಾನಿಗಳ ಗಮನವನ್ನು ಅದು ಸೆಳೆದಿರೋದಿಲ್ಲ. ರೂಬಿನ್ ಮತ್ತು ಕೆಂಟ್ಫೋರ್ಡ್ ಸಂಶೋಧನೆಗಳಿಂದ ಇದಕ್ಕೆ ಹೊರಗಿನ ಪುರಾವೆಗಳು ದಕ್ತವೆ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕಗಳಲ್ಲಿ ಡಾರ್ಕ್ ಮ್ಯಾಟರ್ ಅಸ್ತಿತ್ವ, ಅದರ ಗುಣಲಕ್ಷಣಗಳ ಹುಡುಕಾಟ ಖಗೋಳ ವಿಜ್ಞಾನದಲ್ಲಿ ಬಹಳ ಮುಖ್ಯ ಗುರಿಯಾಗಿ ಬದಲಾಗತೊಡಗುತ್ತೆ. ಇಂದಿನ ಲೆಕ್ಕಾಚಾರಗಳ ಪ್ರಕಾರ ವಿಶ್ವದ ಒಟ್ಟು ದ್ರವ್ಯದಲ್ಲಿ ಸುಮಾರು ಇಪ್ಪತ್ತೇಳು ಪರ್ಸೆಂಟ್ ಅಂದರೆ ಶೇಕಡ ಇಪ್ಪತ್ತೇಳರಷ್ಟು ಡಾರ್ಕ್ ಮ್ಯಾಟರ್ ಅಂದರೆ ನಮಗೆ ಗೊತ್ತಿರದೇ ಇರುವ ದ್ರವ್ಯ ಇದೆ. ಸಾಮಾನ್ಯ ದ್ರವ್ಯ ಕೇವಲ ಶೇಕಡ ಐದರಷ್ಟು ಮಾತ್ರ ಇದೆ. ಉಳಿದಿದ್ದು ಡಾರ್ಕ್ ಎನರ್ಜಿ ಅಂತ ಸದ್ಯಕ್ಕೆ ವಿಜ್ಞಾನ ನಮಗೆ ವಿವರಿಸ್ತಾ ಇದೆ ಮತ್ತು ಅದನ್ನು ಒಪ್ಪಿಕೊಂಡಿದೆ. ವೆರಾ ರೂಬಿನ್ ಸಂಶೋಧನೆ ಆಧುನಿಕ ಬ್ರಹ್ಮಾಂಡ ವಿಜ್ಞಾನ, ವಿಶ್ವವಿಜ್ಞಾನದ ಕಾಸ್ಮಾಲಜಿಯ ಕೇಂದ್ರ ಭಾಗವಾಗಿ ಈಗ ಬೆಳೀತಾ ಇದೆ. ಈಗ ವಿಶ್ವದ ಲ್ಯಾಂಬ್ಡಾ ಸಿ ಡಿ ಎಂ ಮಾದರಿನಲ್ಲಿ ಡಾರ್ಕ್ ಮ್ಯಾಟರನ್ನು ಒಂದು ಮೂಲಭೂತ ಅಂಶವಾಗಿ ಪರಿಗಣಿಸಲಾಗಿದೆ. ಇದರಿಂದ ಬ್ರಹ್ಮಾಂಡಗಳ ಹುಟ್ಟು, ಬೆಳವಣಿಗೆ, ವಿಸ್ತರಣೆ ಮತ್ತು ರಚನೆಗಳನ್ನು ಅರ್ಥ ಮಾಡಿಕೊಳ್ಳೋದು ಸಾಧ್ಯ ಆಗ್ತಾ ಇದೆ. ಲಿಂಗ ತಾರತಮ್ಯವನ್ನು ಮಾಡಿ ವೆರಾ ರೂಬಿನ್ ಅವರನ್ನ ನೊಬೆಲ್ ಪ್ರಶಸ್ತಿಗೆ ಪರಿಗಣಿಸಲಿಲ್ಲ ಅನ್ನುವ ಆಪಾದನೆ ಕೂಡ ಇದೆ. ಈ ಕುರಿತಾಗಿ ಭಿನ್ನಾಭಿಪ್ರಾಯಗಳಿದ್ದಾವೆ. ಲಿಸಾ ರಾಂಡಲ್ಲು ಮತ್ತು ಎಮಿಲಿ ಲೆವೆಸ್ಟ್ ಅವರಂತಹ ಭೂ ಭೌತ ವಿಜ್ಞಾನಿಗಳು ಇದು ಒಂದು ಪ್ರಮಾದ ಅಂತ ವಾದ ಮಾಡಿದ್ದಾರೆ. ಇತರರು ಇದೊಂದು ಸ್ಪಷ್ಟವಾದ ಲೋಪ ಅಂತ ಹೇಳಿದ್ದಾರೆ. ಫೋರ್ಬ್ಸ್ ಪತ್ರಿಕೆಯಲ್ಲಿ ನಿಜವಾಗಿಯೂ ಡಾರ್ಕ್ ಮ್ಯಾಟರ್ ಅನ್ನು ಕಂಡುಹಿಡಿದವರು ಯಾರು ಅನ್ನುವ ಒಂದು ಲೇಖನವನ್ನು ಬರೆಯಲಾಗಿದೆ. ಇದರಲ್ಲಿ ಫ್ರಿಟ್ಜ್ವಿಕಿ ಇದರಲ್ಲಿ ಫ್ರಿಟ್ಜ್ವಿಕೆ ಮತ್ತೆ ವೆರಾ ರೂಬಿನ್ ಇವರಲ್ಲಿ ಡಾರ್ಕ್ ಮ್ಯಾಟರ್ನ ಕಂಡುಹಿಡಿದವರು ಮೊದಲು ಪ್ರತಿಪಾದಿಸಿದವರು ಯಾರು ಅಂತ ಚರ್ಚೆ ಮಾಡಲಾಗೈತೆ.
ಈಕೆಗೆ ನೊಬೆಲ್ ಪ್ರಶಸ್ತಿನ ನೀಡದೇ ಇರೋದು ಒಂದು ಅಗೌರವ ಮತ್ತು ನಿರ್ಲಕ್ಷ್ಯ ಅಂತ ಕೂಡ ಈ ಲೇಖನದಲ್ಲಿ ವಾದ ಮಾಡಲಾಗೈತೆ. ಆದರೆ ವಿಜ್ಞಾನದ ಯಾವ ಶಾಖೆಯಲ್ಲಿ ಪರಿಗಣಿಸಿ ವೆರಾ ರೂಬಿನ್ ಅವರಿಗೆ ನೊಬೆಲ್ ಪ್ರಶಸ್ತಿ ಕೊಡಬೇಕಾಗಿತ್ತು ಅನ್ನೋದಕ್ಕೆ ಸ್ಪಷ್ಟತೆ ಇಲ್ಲ ಎನ್ನುವ ವಿಚಾರವನ್ನು ಕೂಡ ಈ ಲೇಖನದಲ್ಲಿ ಬರೆಯಲಾಗಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ವೆರಾ ರೂಬಿನ್ ತೀರಿಕೊಂಡ ನಂತರ ಚಿಲಿಯ ಕೊಕ್ವಿಂಬೋ ಪ್ರದೇಶದಲ್ಲಿರುವ ಅಮೆರಿಕ ಬೆಂಬಲಿತ ಲಾರ್ಜ್ ಸಿನೋಪ್ಟಿಕ್ ಸರ್ವೆ ಟೆಲಿಸ್ಕೋಪ್ ವೀಕ್ಷಣಾಲಯಕ್ಕೆ ಇಪ್ಪತ್ತು ಡಿಸೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಂದು ವೆರಾ ರೂಬಿನ್ ಅಬ್ಸರ್ವೇಟರಿ ಅಂತ ಮರು ನಾಮಕರಣ ಮಾಡಿ ವೆರಾ ರೂಬಿನ್ಗೆ ಗೌರವ ಕೊಡಲಾಗುತ್ತೆ. ವಿಶ್ವ ಭೌತ ವಿಜ್ಞಾನ ಅಥವಾ ವಿಶ್ವವಿಜ್ಞಾನ ಚರಿತ್ರೆಯಲ್ಲಿ ವೆರಾ ರೂಬಿನ್ ಡಾರ್ಕ್ ಮ್ಯಾಟರ್ ಇರುವುದಕ್ಕೆ ಸಾಕ್ಷ್ಯಗಳನ್ನು ಒದಗಿಸಿ ಪುರಾವೆಗಳನ್ನು ನೀಡಿ ಅದು ಹೊಸ ದಿಕ್ಕಿನತ್ರ ಸಾಗುವಂತೆ ಮಾಡಿದಂಥ ಮಹಾನ್ ಮಹಿಳಾ ವಿಜ್ಞಾನಿ ಅನ್ನೋದಕ್ಕೆ ಯಾವುದೇ ಎರಡು ಮಾತಿಲ್ಲ. ಈಗಿನ ವಿಜ್ಞಾನ ರಂಗ ಅದನ್ನು ಪ್ರಾಂಜಲ ಮನಸ್ಸಿನಿಂದ, ಮುಕ್ತ ಮನಸ್ಸಿನಿಂದ ಒಪ್ಪಿಕೊಂಡಿದೆ. ಮುಂದಿನ ವಿಡಿಯೋದಲ್ಲಿ ನಾವು ವೆರಾ ರೂಬಿನ್ನಂತೆ ಮಹಾ ಸಾಧನೆಯನ್ನ ಮಾಡಿ ಅವಗಣನೆಗೆ ಅಥವಾ ಅವಜ್ಞೆಗೆ ಒಳಗಾದ ಇತರ ಮಹಿಳಾ ವಿಜ್ಞಾನಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.